ಪ್ರಥಮದಲ್ಲಿ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸ್ತಾ ಐದನೇ ವರ್ಷದ ಪುಣ್ಯಸ್ಮರಣ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನೆರವೇರ್ತಾ ಇದೆ. ನಡೆದಾಡುವ ದೇವರೆಂದು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಪೂಜ್ಯರು ನಾಡಿನಾದ್ಯಂತ ದೇಶದಾದ್ಯಂತ ಮನ್ನಣೆಯನ್ನು ಪಡೆದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು, ಅನ್ನದಾನವನ್ನು, ತ್ರಿವಿಧ ದಾಸೋಹವನ್ನು ನೀಡ್ತಾ ಇರ್ತಕ್ಕಂಥ ಕ್ಷೇತ್ರ ಸಿದ್ಧಗಂಗೆ ಅಂದರೆ ಒಂದು ವಿಶೇಷವಾದಂಥ ಸ ಜಾಗ. ನಮ್ಮೆಲ್ಲರೂ ಕೂಡ ಸ್ವಾಮೀಜಿಗಳಾದಿಯಾಗಿ ಭಕ್ತರಾದಿಯಾಗಿ ತವರು ಮನೆ ಇದ್ದಂಗೆ ಆಗಿದೆ. ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು ಅನ್ನೋ ಪರಿಕಲ್ಪನೆಯಲ್ಲಿ ನಾವೆಲ್ಲ ನೆನೆಸ್ಕೊಂಡಿದ್ದೇವೆ. ಪೂಜ್ಯರ ಪಾದಸ್ಪರ್ಶ ಮಾಡಿದಂಥ ಎಲ್ಲ ಕ್ಷೇತ್ರಗಳು, ಕರ್ನಾಟಕ ರಾಜ್ಯ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ ಇರ್ಬೋದು, ಡೆಲ್ಲಿ ಇರ್ಬೋದು, ಎಲ್ಲೆಲ್ಲಿ ಪಾದಸ್ಪರ್ಶ ಮಾಡಿದಾರಲ್ಲೋ ಅಲ್ಲೆಲ್ಲರೂ ಕೂಡ ಪಾವನ ಆಗಿದೆ, ಪವಿತ್ರ ಆಗಿದೆ. ಆ ದೇವರು ನಡೆದಾಡಿ ಪಾದ ಇಟ್ಟಂಥ ನೆಲ ಎಲ್ಲ ಸುಕ್ಷೇತ್ರವಾಗಿ ಇವತ್ತು ಬೆಳೆದಿದೆ. ಅದರಲ್ಲಿ ನಾವು ಕೂಡ ಒಬ್ಬರು. ಪೂಜ್ಯರ ಒಂದು ಆಶೀರ್ವಾದದಿಂದ ನಮ್ಮ ಕ್ಷೇತ್ರದಲ್ಲಿ ಏನು ಶೂನ್ಯದಿಂದ ನಾವು ಮಠವನ್ನು ನಿರ್ಮಾಣ ಮಾಡಿದ್ದೀವಿ. ಪೂಜ್ಯರು ಒಳ್ಳೇದಾಗ್ತದೆ ಹೋಗಪ್ಪ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರು. ಇವತ್ತು ಒಂದು ಎರಡು ಕೋಟಿಯ ಮೊತ್ತದಲ್ಲಿ ಒಂದು ಅದ್ಭುತವಾದಂಥ ಬಿಲ್ಡಿಂಗನ್ನು ಕಟ್ಟಿ ಆ ಗ್ರಾಮದ ಐವತ್ತಾರು ಹಳ್ಳಿ ಬರುತ್ತದೆ, ಅಲ್ಲೆಲ್ಲೂ ಕೂಡ ಸಂಚಾರ ಮಾಡಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಳ್ಳೆ ಸಾಧನೆ ಮಾಡೋಕ್ಕೆ ಒಂದು ಮಾರ್ಗದರ್ಶನ ಆಗಿದೆ. ಅವರ ಆಶೀರ್ವಾದದಿಂದ ನಾವೆಲ್ಲ ಈ ರೀತಿ ನಡ್ಕೊಳ್ಬೇಕಾಗಿದೆ. ಅವರೆಲ್ಲ ಮಠಾಧೀಶಕರಿಗೂ ಕೂಡ ಮಾರ್ಗದರ್ಶಕರು. ಅವ್ರು ನೋಡಿದ್ರೆ ನಾವೆಲ್ಲರೂ ಕೂಡ ಅವ್ರ ಥರ ನಾವು ನಡ್ಕೋಬೇಕು, ಅವ್ರನ್ನ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡ್ಕೊಂಡು ಹೋಗ್ಬೇಕು ಅನ್ನಿಸ್ತದೆ. ಅವರು ಇಲ್ಲದೇ ಇದ್ರೂ ಕೂಡ ಇವತ್ತು ನಿಜವಾಗ್ಲೂ ನಡೆದಾಡೋ ದೇವರು ಜೀವಂತವಾಗಿದ್ದಾರೆ. ಈ ಕ್ಷೇತ್ರ ಪಾದಸ್ಪರ್ಶ ಮಾಡಿ ಹೋದರೆ ಎಷ್ಟೋ ಕಷ್ಟದಲ್ಲಿರ್ತಕ್ಕಂತಹ ತೊಂದರೆಗಳು ತೊಂದರೆಗಳು ನಿವಾರಣೆ ಆಗ್ತವೆ, ನೆಮ್ಮದಿ ಸಿಗ್ತಾ ಇದೆ. ಭಕ್ತರು ಆಟೋಮೆಟಿಕ್ಕಾಗಿ ಬಂದು ಅವ್ರ ಗದ್ದಿಗೆ ದರ್ಶನ ಮಾಡಿ ಹೋಗಿ ಎಷ್ಟೋ ಸಂಸಾರಗಳು, ಮನೆಗಳು, ರಾಜಕೀಯ ರಾಜಕಾರಣಿಗಳು ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಅಂಥ ಒಂದು ಪವಿತ್ರ ಕ್ಷೇತ್ರದಲ್ಲಿ ಆ ಪೂಜ್ಯರ ಐದನೇ ವರ್ಷದ ಪುಣ್ಯಸ್ಮರಣೆ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ. ಅವ್ರು ಇಲ್ಲದೆ ಹೋದರೂ ಕೂಡ ಜೀವಂತವಾಗಿದ್ದಾರೆ ನಮ್ಮ ಜೊತೆ, ನಮ್ಮ ಮಾರ್ಗದರ್ಶನ ಡೈಲಿ ಪ್ರ ನಮ್ಮ ಪ್ರತ್ಯಕ್ಷವಾಗಿದ್ದಾರೆ. ಅವರ ಆಶೀರ್ವಾದ ನಮ್ಮ ಸದಾ ನಮ್ಮ ನಾಡಿನ ಮೇಲೆ, ನಮ್ಮ ಮೇಲೆಲ್ಲ ಇದೆ. ನಮ್ಮ ಮಠಾಧೀಶರು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾರ್ಗ ಅವರ ಮಾರ್ಗದರ್ಶನದಲ್ಲಿ ಇಲ್ಲಿ ಬಂದು ನಾವು ಹೋಗಿರೋದ್ರಿಂದ ಅವ್ರ ಥರನೇ ನಾವು ಮಠಗಳನ್ನು ನಡೆಸಬೇಕು. ಅವ್ರ ಹೆಚ್ಚು ಅವರ ಹೆಸರಿಗೆ ಕಳಂಕ ತರದಂಗೆ ಅವ್ರು ಹೇಳಿ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವೆಲ್ಲ ನಡೀಬೇಕು ಎಂಬತಕ್ಕಂಥ ಒಂದು ಮನಸ್ಸಿನಿಂದ ನಾವೆಲ್ಲ ಮಠಾಧೀಶರು ನಡ್ಕೊಳ್ತಾ ಇದ್ದೀವಿ. ಅದರ ಒಂದು ಶಕ್ತಿ ಅವರಿಗೆ ಸಲ್ಲಬೇಕು. ಅಂಥ ಗುರುವನ್ನು ಪಡೆದಂಥ ನಾವು ನಾವೇ ಧನ್ಯರು. ನಡೆದಾಡುವ ದೇವರನ್ನು ನಾವು ನೋಡಿಲ್ಲ, ಪ್ರತ್ಯಕ್ಷವಾಗಿ ನಾವು ಕಂಡಿದ್ದೇವೆ ಇವತ್ತು. ಹಾಗಾಗಿ ನಾವು ಅವರ ಬಗ್ಗೆ ಎಷ್ಟು ಹೇಳಿದ್ರೂ ತೀರ್ದು, ಆ ಭಗವಂತನೇ ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ಅಂಥ ಪೂಜ್ಯರನ್ನು ನಾಡಿಗೆ ನಾವು ಪಡೆದಿದ್ದೀವಲ್ಲ, ನಾವು ಧನ್ಯರು. ಅದೇ ರೀತಿ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ನಮ್ಮ ನಾಡಿಗೆ ಕೊಟ್ಟೋಗಿದ್ದಾರಲ್ಲ ಅಂತ ಮಹಾಪೂಜ್ಯರನ್ನು ಅವರು ತಾ ಮಾತೃ ಸ್ವರೂಪಿಗಳಾಗಿ ನಮಗೆ ಇವತ್ತು ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅಂಥ ಕ್ಷೇತ್ರಕ್ಕೆ ಬಂದು ನಾವೆಲ್ಲ ದರ್ಶನ ಆಶೀರ್ವಾದವನ್ನು ಆವಾಗ ಆವಾಗ ಪಡ್ಕೋತಾ ಇರ್ತೀವಿ. ಮ-, ಸ್ವಾಮೀಜಿಗಳು, ಭಕ್ತರು ಎಲ್ಲ ಕೂಡ. ಈ ಸಿದ್ಧಗಂಗಾ ಕ್ಷೇತ್ರ ಅಂದರೆ ಒಂದು ವಿಶೇಷವಾದ ಕ್ಷೇತ್ರ. ಇದರಲ್ಲಿ ನ-, ರಾಜಕಾರಣಿಗಳಿರ್ಬೋದು, ಆಧ್ಯಾತ್ಮಿಕ ಗುರುಗಳಿರ್ಬೋದು, ಭಕ್ತಾದಿಗಳಿರ್ಬೋದು, ಎಲ್ಲರಿಗೂ ಒಂದು ಮಾರ್ಗದರ್ಶನ, ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವಾಗಿದೆ. ಅವರ ಪುಣ್ಯಸ್ಮರಣೆ ನಡೀತಾ ಇರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವರಿಕೆ ಮಾಡ್ಕೊತ ತಿಳಿಸ್ಕೊತಾ ಇದ್ದೀನಿ.